ಡೋರ್ ಓಪನ್ ಮಾಡಿ ನೋಡ್ತೀನಿ, ಡೋರ್ ಹತ್ರ ಹೂವು ಎಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಲೇಟೆಸ್ಟ್ ವೆಜಿಟೇಬಲ್ ಅಂದ್ರೆ ನನ್ನ ಲೈಫಲ್ಲಿ ಕುಕುಂಬರ್ ಮತ್ತೆ ಹಾಗಲಕಾಯಿ, ಮುಲ್ಲಂಗಿ.
Hmm nice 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 nice.
ಯಾವಾಗೂ ಇದೇ ಡ್ರಾಮಾ ಇವ್ರದ್ದು, ಸೊ ಬಿಟ್ಬಿಡಿ. Hello, good morning. And ಇವಾಗ ನಾನು ಲೈಮ್ ವಾಟರ್ ಮತ್ತು ಸ್ವಲ್ಪ ಹನಿನ ಹಾಕ್ಕೊಂಡು ಕುಡಿತಿದ್ದೀನಿ, warm water. So like every day different different ಆಗಿ ಕುಡಿತೀನಿ. ಸೊ ಜಾಸ್ತಿ ನಾನು ಆ್ಯಪಲ್ ವೆನಿಗರ್ ಮತ್ತು ಇದನ್ನೇ ಜಾಸ್ತಿ ಕುಡಿಯೋದು, ಅದು ಬಿಟ್ಟರೆ ನಾನು ಜಾಸ್ತಿ ಯಾವುದಕ್ಕೂ ಹೋಗಲ್ಲ. ಸೊ ಆ್ಯಂಡ್ ಇವತ್ತೇನಾಯಿತು ಅಂದರೆ, ಮಮ್ಮಿ ನೈಟ್ ಫೋನ್ ಮಾಡಿ ಹೂವು ಬೇಕಾ ಅಂತ ಕೇಳಿದ್ರು. ಹ್ಞೂ ಬೇಕು ಅಂತ ಹೇಳಿದೆ. ಹೆಂಗಿದ್ರು ಇವತ್ತು ಪೌರ್ಣಮಿ ಇತ್ತಲ್ವ, ನಾನು ತೊಗೊಂಡು ಬರೋಕ್ಕೆ ಹೋಗಲೇಬೇಕಿತ್ತು. ಸೊ ಅದಕ್ಕೆ ಆಯಿತು ತೊಗೊಂಬನ್ನಿ ಅಂತ ಹೇಳಿದೆ. ಸರಿ ಬರ್ತೀನಿ, ಬಂದು ಫೋನ್ ಮಾಡ್ತೀನಿ ಅಂತ ಹೇಳಿದ್ರು. ನೋಡಿದ್ರೆ ಗೈಸ್, ನಾಲ್ಕು ಗಂಟೆಗೆ ಎದ್ದು ತ್ರೀ ಫಿಫ್ಟಿ ಏಯ್ಟ್ ಏನೋ ಎದ್ದು ಎದ್ದಿದ್ದು. ಎದ್ದು ಆಮೇಲೆ ನಾನೆಲ್ಲ ಕೆಲಸ ಮುಗಿಸಿ ಇದು ಮಾಡಿದೆ. ಅವರು ಏನೋ ಬರೋ four thirty like five five thirty ಆಗುತ್ತೆ, ಫೋರ್ ತರ್ಟಿ ಹಂಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡೆ. ಕೆಲಸ ಮುಗಿಸಿ ಎಲ್ಲ ಆದಮೇಲೆ ಆಚೆ ಹೋಗ್ಬಿಟ್ಟು ಲೈಕ್ ರಂಗೋಲಿ ಎಲ್ಲ ಹಾಕೋಣ, ಈಗ ಸದ್ಯಕ್ಕೆ ಬೇಡ. ಯೂಶಲಿ ನಾನು five o'clock five thirty ಮೇಲೇ ಹಾಕೋದು ನಾನು, ಡಿಪೆಂಡ್ಸ್ ಆನ್ ಕ್ಲೈಮೇಟ್. ಸೊ ಅದಕ್ಕೆ ಯಾಕಂದರೆ ಸಿಕ್ಸ್ ಓ ಕ್ಲಾಕ್ ಎಲ್ಲ ಲೈಟ್ ಆಫ್ ಮಾಡಿಬಿಡ್ತಾರೆ, ಅದಕ್ಕೆ ಸರಿ ಆಯಿತು ಅಂದ್ಬಿಟ್ಟು ಆವಾಗ ಮಾಡೋಣ ಅಂದ್ಬಿಟ್ಟು ಫೋರ್ ಫೋರ್ಟಿ ಫೈವ್ ಫೈವ್ ಏನೋ ಅನಿಸುತ್ತೆ ಸ್ನಾನ ಮಾಡಿ, ಲೈಕ್ ಇವತ್ತು ಪೂಜೆ ಮಾಡಬೇಕಲ್ವ, ಸೊ ಲೇಟ್ ಆಗಿಬಿಡುತ್ತೆ ಅಂದ್ಬಿಟ್ಟು four forty five open door open ಮಾಡಿ ನೋಡ್ತೀನಿ, ಡೋರ್ ಹತ್ರ ಹೂವು ಎಲ್ಲ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು. ಫೋನ್ ಮಾಡಿ ಕೇಳಿದ್ರೆ ಇಲ್ಲ ನಾಟ್, ಇನ್ನೊಂದು ನಂಬರ್ ಇದೆ ನಂದು, ಸೊ ಅದು not reachable ಬಂತು ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ಈ ಫೋನು ಸ್ವಿಚ್ ಆಫ್ ಆಗಿಬಿಟ್ಟಿದೆ, ನಾನು ನೋಡ್ಕೊಂಡೇ ಇಲ್ಲ. ಹ್ಞೂ ಸರಿ, ಲೋಕಿಯವ್ರ ನಂಬರ್ ನಮ್ಮ ಮಮ್ಮಿಗೆ ನಾನು ಯಾವಾಗೂ ಹೇಳಿದ್ದು ಲೋಕಿಯವ್ರ ನಂಬರ್ಗೆ ಮಾಡಲೇಬೇಡ, ಅವ್ರು ಎತ್ತಲ್ಲ ಅಂತ. ನಮ್ಮ ಮಮ್ಮಿ ಇವತ್ತು ಅವ್ರ ನಂಬರ್ಗೆ ಮಾಡಿಲ್ವಂತೆ. ಸೊ ಬೆಳಗ್ಗೆ ಬೆಳಗ್ಗೆ ಬೇಜಾರಾಯಿತು, ಬಟ್ ಮೂಡ್ ಅಪ್ಸೆಟ್ ಮಾಡ್ಕೊಂಡಿಲ್ಲ ಕೇಳಿ. ಬೆಳ ಬೆಳಗ್ಗೆ ಮೂಡ್ ಅಪ್ಸೆಟ್ ಮಾಡ್ಕೊಂಡ್ರೆ ಈ ದಿನ ಎಲ್ಲ ಅಪ್ಸೆಟ್ ಆಗೇ ಇರುತ್ತೆ. ಸೊ ಅದಕ್ಕೆ ಕುಡಿದ್ಬಿಟ್ಟು ಫ್ರೆಶ್ ಅಪ್ ಆಗಿ I think it's time ಒಂದು ಫೈವ್ ಫೋರ್ಟಿ ಫೈವ್ ಆಗಿರಬೇಕು.
ಫ್ರೆಶ್ ಅಪ್ ಲೈಕ್ ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಆಗಿ ಬಂದು ಪೂಜೆಗೆಲ್ಲ ಲೈಕ್ ದೇವ್ರ ಸಾಮಾನೆಲ್ಲ ಉಜ್ಜಬೇಕು. ಸೊ ದೇವ್ರ ಸಾಮಾನೆಲ್ಲ ಉಜ್ಜಿ ಪೂಜೆ ಮಾಡಿ ಬ್ರೇಕ್ಫಾಸ್ಟ್ ಮಾಡೋ ಮೂಡಿಲ್ಲ ಯಾಕೋ. ಸೊ ಅದಕ್ಕೆ I think idli ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ನೋಡೋಣ, ಬೇಗ ಬೇಗ ಎಲ್ಲ ಆಯ್ತಂದರೆ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತೀನಿ, ಇಲ್ಲಾಂದರೆ ಹೋಗಿ ಇಡ್ಲಿ ತಿಂತೀನಿ.
ಲೂಬಿ, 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 ಇಲ್ಲ ಮಮ್ಮ ಇಲ್ಲಿ. ಸೊ ಗೈಸ್, ಸಿಕ್ಕಿ ವರ್ಕೌಟ್ ಮುಗಿದೆ. ಆಕ್ಚುಲಿ ಇವತ್ತು ನಾನು ಸೈಡ್ಸ್ ವರ್ಕೌಟ್ ಮಾಡಿದ್ದು. ಅಂದ್ರೆ ಸ್ವಲ್ಪ ನನಗೆ ಮೊನ್ನೆ ಕ್ರಾಸ್ಫಿಟ್ ಮಾಡ್ಬೇಕಾದ್ರೆ ಸ್ವಲ್ಪ ಕೈ ಉಳುಕ್ಬಿಟ್ಟಿತ್ತು, ಸ್ವಲ್ಪ ವೆಯ್ಟ್ ಎತ್ತಕ್ಕೆ ಆಗಲ್ಲ, ಆಗ್ಲಿಲ್ಲ. ಸೊ ಅದಕ್ಕೆ ನಾನಿವತ್ತು ಸೈಡ್ಸ್ ಮಾಡಿಸಿ ಪೂಜೆ ಮಾ ಸೊ ಪೂಜೆ ಮಾಡಿಲ್ಲ ಇನ್ನು. ಹೂವು ಎಲ್ಲ ಹಾಕಿ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಲೋಕಿಯವ್ರಿಗೆ ಸಾಯಂಕಾಲ ಪೂಜೆ ಮಾಡಿ ಅಂತ ಹೇಳಿದ್ದೀನಿ, ಯಾಕಂದ್ರೆ ನಾನು ಮನೇಲಿ ಪೂಜೆ ಮಾಡಬೇಕು ಆ್ಯಂಡ್ ದೇವಸ್ಥಾನ ಬೇರೆ ಹೋಗ್ಬೇಕು. ಸೊ ಅದಕ್ಕೆ ನೀವು ಇಲ್ಲಿ ಪೂಜೆ ಮಾಡ್ಕೊಳ್ಳಿ, ನಾನು ಬೇಕಂದ್ರೆ ಅಲ್ಲಿ ಪೂಜೆ ಮಾಡ್ತೀನಿ ಅಂತ ಹೇಳಿ ಈಗ ಹೊರಡುವ ಸಮಯ. ಮನೆಗೆ ಹೋಗಿ ಈಗ ಫ್ರೂಟ್ಸ್ ಇಲ್ಲ, ನೋಡೋಣ. ಟೈಮ್ ಎಷ್ಟು? ಒಂದೂವರೆ ಆಗಿದೆ. ಹಾ, ಸೊ ಫ್ರೂಟ್ಸು ಚಪಾತಿ ಎಲ್ಲ ಒಟ್ಟಿಗೆ ತಗೊಳ್ತೀನಿ, ವಾಟರ್ ಮಿಲನ್ ಮತ್ತು ಚಪಾತಿ. ಬನ್ನಿ ಹೋಗಿ ಮನೆಗೆ ಲಂಚ್ ಪ್ರಿಪೇರ್ ಮಾಡಿ ತೋರಿಸ್ತೀನಿ.
So come, let's go. ಆದರೂ ಸೈಡ್ಸು ಯೂಶಲಿ ಸೈಡ್ಸ್ ಮಾಡಬೇಕಿತ್ತು, ನಂಗೆ ಸೈಡ್ಸೇ ಇದ್ದಿದ್ದು, ಬಟ್ ನಾನು ಸೈಡ್ಸ್ ಅಷ್ಟು ಮಾಡ್ತಾನೇ ಇರಲಿಲ್ಲ. ಸೊ ಇಲ್ಲ ಇನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿ ಮಾಡಿದ್ದು.
ಎಸ್, ಸೊ ಲಂಚಿಗೆ ಚಪಾತಿ, ಚನ್ನದಲ್ಲಿ ಮೆಂತ್ಯ ಸೊಪ್ಪು ಹಾಕಿ ಅದಕ್ಕೆ ಚೆನ್ನ ಇದಾಕಿ ಒಂದು ಕರಿ ಮಾಡಿದ್ದೀನಿ. ಅಂಡ್ ಒಂದು ಕುಕುಂಬರ್. ನಾನು ಹೇಳ್ಬೇಕಂದ್ರೆ ನಂಗೆ ಲೇಟೆಸ್ಟ್ ವೆಜಿಟೇಬಲ್ ಅಂದ್ರೆ ನನ್ನ ಲೈಫಲ್ಲಿ ಕುಕುಂಬರ್ ಮತ್ತೆ ಹಾಗಲಕಾಯಿ, ಮುಲ್ಲಂಗಿ, ಈ ಮೂರ್ ನಾನು ತಿನ್ನೋದೇ ಇಲ್ಲ. ಬಟ್ ಈಗ ಕುಕುಂಬರ್ ಇಲ್ಲದೆ ತುಂಬಾ ಅಡಿಕ್ಟ್ ಆಗ್ಬಿಟ್ಟಿದೀನಿ. ಕುಕುಂಬರ್ ಇಲ್ಲದೆ ಜೀವನನೇ ನಡೆಯಲ್ಲ ಅನ್ನೋ ತರ. ಸೊ ಇಷ್ಟ ಆದ್ರೆ ಇದ್ರು, ಇಷ್ಟ ಇಲ್ಲ ಅಂದ್ರೆ ನಾನು ಕುಕುಂಬರ್ ತಿನ್ಬೇಕು, ತಿಂತಾ ಇದ್ದೀನಿ. ಇವಾಗ ಅಷ್ಟೇ ಸಮ್ಟೈಮ್ಸ್ ತಿಂದೋ ಬೇಡ ತಿಂದೋ ಬೇಡ ಅಂತ ತಿಂತೀನಿ. ಆ ಥರ ನಂಗೆ ಕುಕುಂಬರ್ ಅಂದ್ರೆ ಇಷ್ಟಾನೇ ಇಲ್ಲ. ಏನಕ್ಕೆ ಅಂದ್ರೆ ಈ ಬೀಜ ಇಲ್ಲ, ಈ ತರ ಎಳೆದಿದ್ರೆ ತಿಂತೀನಿ. ಮನ್ ಲೈಕ್ ದಪ್ಪ ಇರುತ್ತಲ್ಲ ಅದೆಲ್ಲ ತಿನ್ನಲ್ಲ ನಾನು. ಸೊ ಇನ್ನ ತುಂಬಾ ಟಯರ್ಡ್ ಆಗ್ಬಿಟ್ಟಿದೀನಿ. ನಾವ್ ಅರ್ಧ ಏನ್ ಟಯರ್ಡ್ ಆಗೋದು ಅಂದ್ರೆ ವರ್ಕೌಟ್ ಮಾಡೋ, ನಾವು ವರ್ಕೌಟ್ ಮಾಡೋದು ಹತ್ತು ಗಂಟೆ ಹನ್ನೊಂದು ಗಂಟೆ ಹಂಗೆ. ಫುಲ್ ಬಿಸಿಲು, ಆ ಬಿಸಿಲು ವರ್ಕೌಟ್ ಮಾಡಿದ್ರೆ ನಿದ್ದೆ ಬಂದ್ಬಿಡುತ್ತೆ. ಸೊ ಈಗ ಬೇಗ ಊಟ ಮಾಡಿ ಬ್ಲೂ ಬಿ ಮಲಗಿಸಿ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡ್ಬೇಕು, ಪೂಜೆ ಮಾಡ್ಬೇಕು. ಸೊ ನಿಮ್ಗೆ ಮತ್ತೆ ಈವ್ನಿಂಗ್ ಸ್ನ್ಯಾಕ್ಸ್ ಸಿಗ್ತೀನಿ. ಬಾಯ್. ಗೊತ್ತಿಲ್ಲ. ಹಲೋ, ಚಪಾತಿ ಮಾಡ್ಬೇಕಿತ್ತು, ಇನ್ನೂ ಮಾಡಿಲ್ಲ.
Chicken.
Chicken ಅಲ್ಲ, mushroom.
Don't talk with me. Hi, ನಿನ್ಗೆ ಗೊತ್ತಿಲ್ಲ ಅದು. ನಂಗೆ ಅಳುನೇ ಬರಲ್ಲ, ಸುಮ್ಮನೆ ರಾಮ್ ರಾಮ್ ಮಾಡೋವು.
ಏನದು?
ಗೊತ್ತಿಲ್ಲ.
ಅದು.
ಹ್ಞೂ, ಚಾಕಿನ ಅದು.
ಫೋಟೋ ನೋಡ್ಬಿಟ್ಟು ಫ್ರೇಮ್ ನೋಡ್ಕೊಂಡು ಪಪ್ಪ ಪಪ್ಪ ಎಲ್ಲ ಮನೆ ಪಪ್ಪ ಅಂದ್ರೆ ಎಸ್ ಬ್ಲೂ ಬಿ ಅಂದ್ರೆ ನಿಮ್ಗಲ್ಲ, ನಾನು ಫೋಟೋದಲ್ಲಿ ಪಪ್ಪಾಗ ಹೇಳ್ತಾ ಇರೋದು.
ಅಗ್ಗಿ ಮಾಡಿ, ಅಗ್ಗಿ ಮಾಡಿ ಪಪ್ಪಾಗೆ ಅಗ್ಗಿ ಮಾಡಿ, ಅಗ್ಗಿ ಮಾಡಿ.
ಮಿಯಾವ್. ಮಿಯಾವ್ ಮಿಯಾವ್.
ನೀವು
ಮಿಯಾವ್ ಮಿಯಾವ್.
ಇಲ್ಲಿ.
ಮಿಯಾವ್.
ಇಲ್ಲಿ ಇಲ್ಲಿ.
ಚಕಿ ಚಕಿ ಚಕಿ.
ಕೊಡಲ್ಲ ನಿನಗೆ, ಮೊಮ್ಮಗ ಅದು.
ನಂಗೆ.
ಪಪ್ಪಿ ಕೊಡೋದಿಕ್ಕೆ ಪಪ್ಪ ಮಪ್ಪಿ ಕೊಡು. ಹ್ಮ್ ಅಗ್ಗಿ ಆಮೇಲೆ ಪಪ್ಪಗೆ ಏನೇನು ಬೇಕು?
ಫೋನ್ ತೋರ್ಸ್ಕೊಂಡ್ ಮಾಡ್ತಾರೆ.
I mean, ಏನು ಪಪ್ಪಗೆ ಏನು ಹೇಳ್ಬೇಕು? ಸಾರಿ ಕೇಳಿ.
ಸಾರಿ.
ಚೀಟೆ ಮಾಡಲ್ಲ ನೀ?
ತಿಟ್ಟಮಲಲ.
ಚೀಟೆ ಮಾಡಿದ್ರೆ ನಿಂಗೆ ಚಾಕಿ ಕೊಡಲ್ಲ, okay?
ಚಾಕಿ.
Morning morning.
Tomorrow tomorrow ತಿನ್ಬೇಕು.
Tomorrow, okay? Please, please, please.
ಯಾಕೆ ತರೋದು?
ಅಳು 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 ಅಳು. No. Hmm nice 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 ನನ್ನ ಮಗ ನೀನು. ಟುಮಾರೋ ತಿನ್ ಮಗ.
ಯಾವಾಗೂ ಇದೇ ಡ್ರಾಮಾ ಇವ್ರದ್ದು. ಸೊ ಬಿಟ್ಬಿಡಿ. ಸೊ ಈಗ ನಾನು ಡಿನ್ನರ್ಗೆ ಮಶ್ರೂಮ್, ಬಟರ್ ಮಶ್ರೂಮ್ ಮತ್ತೆ ಹ್ಮ್ ಬೇಬಿಕಾರ್ನ್ ಬ್ರೊಕೊಲಿ ವಿತ್ ಇದು ತಿಂತಾ ಇದ್ದೀನಿ. This is my dinner. ಇದಾದ್ಮೇಲೆ ಬಿಸಿನೀರು ಇಟ್ಟಿದ್ದೀನಿ, ಬಿಸಿನೀರು ಕುಡಿತೀನಿ. So my dinner is complete. Snacks ತಿನ್ನೋದಕ್ಕೆ ಆಗ್ತಿಲ್ಲ, ಟೈಮ್ ಅಡ್ಜಸ್ಟ್ ಆಗ್ತಿಲ್ಲ. ಸೊ ತ್ರೀ ಡೇಸಿಂದ ಸ್ನ್ಯಾಕ್ಸೇ ತಿಂತಿಲ್ಲ ನಾವು. ಅಂದರೆ ಈವ್ನಿಂಗ್ ಫೈವ್ ಓ ಕ್ಲಾಕ್ ಬಿಟ್ವೀನ್ ಏನು ತಿಂತೀರಿ, ಅದು ಆಗ್ತಾನೆ ಇಲ್ಲ. ಇವತ್ತು ಅಷ್ಟೇ ಪೂಜೆ ಅದು ಇದು ಅಂದ್ಕೊಂಡು ಅಯ್ಯೋ, ಒಂದ್ಸಲಿ ಮಲಗ್ಬಿಟ್ರೆ ತಿನ್ನೋದಕ್ಕಾಗಲ್ಲ, ಈ ಥರ ಆಗ್ತಿದೆ. ಅದು ಬಿಟ್ಟರೆ ಪರ್ ಡೇ ಫೋರ್ ಮೀಲಲ್ಲಿ ಒಂದು ಮೀಲ್ ಮಿಸ್ ಆಗ್ತಿದೆ, ತ್ರೀ ಮೀಲ್ಸ್. ಚಪಾತಿ ಮಾಡಬೇಕು.
ಬೆಳಗ್ಗೆ ಇಷ್ಟಪಟ್ಟಲ್ಲ ನೀನು ಪಾಪ, ಇಷ್ಟ ಅಂದ್ರೆ ನಿಂಗೂ ತಂದಿದ್ದೀನಿ.
ಏನ್ ಹೇಳ್ತೀರಾ?
ನಿನ್ನ ನಿನ್ ಬೆಳಗ್ಗೆ ತಿಂದಿದ್ದು ಇಷ್ಟ ತಂದಿದ್ದು.
ಅವ್ರಿಗದು.
ಏ, ನಿಂಗೆ ತಂದಿದ್ದೀನಿ ಸರಿ, ಬೆಳಗ್ಗೆ ಬೇಡ.
ಯಾವ ಅಂತ ತುಂಬ ಮಾಡ್ಕೋತೀನಿ, ಚೆನ್ನಾಗಿ ಮಾಡ್ಕೋತೀರಾ?
ಇಲ್ಲಪ್ಪ, ನೀರು ನೋಡು.